ನಿಮ್ಮ ಪತಿಯ ಸಂಪತ್ತು ಹೆಚ್ಚಾಗಬೇಕು ಅಂದರೆ ಹೆಣ್ಣು ಮಕ್ಕಳು ಈ ರೀತಿಯಾಗಿ ಮಾಡಿ. ತಮ್ಮ ಪತಿ ಚೆನ್ನಾಗಿ ಇರಬೇಕು ಎಂದು, ಹೆಚ್ಚಾಗಿ ಹಣವನ್ನು ಸಂಪಾದನೆ ಮಾಡಬೇಕು ಎಂದು ತುಂಬ ಜನ ಹೆಣ್ಣು ಮಕ್ಕಳು ಕೋರಿಕೊಳ್ಳುತ್ತಾರೆ. ತಮ್ಮ ಪತಿಗೆ ಐಶ್ವರ್ಯ ಅನ್ನುವುದು ಕೂಡಿ ಬರಬೇಕು ಎಂದು ಪ್ರತಿ ಹೆಣ್ಣು ಮಕ್ಕಳು ಬಯಸುತ್ತಾರೆ. ವಿವಾಹವಾದ ಹೆಣ್ಣು ಮಕ್ಕಳು ಕೆಲವು ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಪತಿಯ ಸಂಪತ್ತು ಹೆಚ್ಚಾಗುವುದೇ ಅಲ್ಲದೆ ನಿಮ್ಮ ಪತಿಯ ಆಯಸ್ಸು ಕೂಡ ಹೆಚ್ಚಾಗಿ ವಿಪರೀತವಾದ ಅದೃಷ್ಟ ಕೂಡಿ ಬರುತ್ತದೆ. ಹಾಗಾದರೆ ಈ ವಿಡಿಯೋದಲ್ಲಿ ಅದನ್ನು ತಿಳಿಯೋಣ. ಹಣ ಮತ್ತು ಬಂಗಾರವನ್ನು ಇಡುವಂತಹ ಬೀರುವನ್ನು ಉತ್ತರ ಮುಖವಾಗಿ ಏರ್ಪಾಟು ಮಾಡಿ ಇಡಬೇಕು. ಉತ್ತರ ದಿಕ್ಕಿನಲ್ಲಿ ಕುಬೇರನು ನಿವಸಿಸುತ್ತಾರೆ. ಹಾಗಾಗಿ ಉತ್ತರ ದಿಕ್ಕಿನ ಮುಖವಾಗಿ ಬೀರು ಇದ್ದರೆ ಮನೆಯಲ್ಲಿ ಅನಾವಶ್ಯಕ ಖರ್ಚುಗಳು ಕಡಿಮೆ ಆಗಿ ನಿಮ್ಮ ಮನೆಯ ಸಂಪತ್ತು ಹೆಚ್ಚಾಗುತ್ತದೆ. ಇನ್ನು ಪ್ರತಿಯೊಬ್ಬರೂ ಬೀರುವಿನಲ್ಲಿ ತಪ್ಪದೆ ಒಂದು ಅರಿಶಿಣದ ಕೊಂಬನ್ನು ಇಟ್ಟುಕೊಳ್ಳಿ. ಬೀರುವಿನಲ್ಲಿ ಅರಿಶಿಣದ ಕೊಂಬನ್ನು ಇಡುವುದರಿಂದ ಆಕಸ್ಮಿಕ ಧನಲಾಭ ಉಂಟಾಗುತ್ತದೆ. ಲಕ್ಷ್ಮೀದೇವಿಯನ್ನು ಪೂಜಿಸುವವರಿಗೆ ಅಖಂಡ ರಾಜಯೋಗ ಸಿದ್ಧಿಸುತ್ತದೆ. ಹಾಗಾಗಿ ಪ್ರತಿ ಶುಕ್ರವಾರ ಮನೆಯಲ್ಲಿ ಪೂಜೆ ಮಾಡುವಾಗ ಲಕ್ಷ್ಮೀದೇವಿಗೆ ನೈವೇದ್ಯವಾಗಿ ಒಣದ್ರಾಕ್ಷಿಯನ್ನು ಸಮರ್ಪಿಸಿ. ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆಗಳು ಇಲ್ಲದೆ ಹಣದ ಪರವಾಗಿ ನಿಮ್ಮ ಮನೆಗೆ ಚೆನ್ನಾಗಿ ಕೂಡಿ ಬರುತ್ತದೆ. ನೀವು ಮಾಡುವ ಕೆಲಸದಲ್ಲಿ ಎಂತಹ ಅಡ್ಡಿ ಆತಂಕಗಳು ಅಡಚಣೆಗಳು ಇಲ್ಲದೆ ಪ್ರತಿ ಕೆಲಸದಲ್ಲೂ ಒಳ್ಳೆಯ ವಿಜಯವನ್ನು ಕಾಣುತ್ತೀರಾ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಪತಿಯ ಪರ್ಸ್ನಲ್ಲಿ ಐದು ಏಲಕ್ಕಿಗಳನ್ನು ಇಡಿ. ಏಲಕ್ಕಿ ಧನವನ್ನು ಆಕರ್ಷಿಸುತ್ತದೆ. ಹಾಗಾಗಿ ಪರ್ಸ್ನಲ್ಲಿ ಏಲಕ್ಕಿಯನ್ನು ಇಟ್ಟುಕೊಂಡರೆ ಸಂಪೂರ್ಣವಾಗಿ ಲಕ್ಷ್ಮೀದೇವಿಯ ಕಟಾಕ್ಷ ಸಿದ್ಧಿಸುತ್ತದೆ. ಹಾಗೇನೆ ಶುಕ್ರವಾರ ಪೂಜೆ ಮಾಡುವಾಗ ಒಂದು ಅರಿಶಿಣದ ಬಣ್ಣದ ವಸ್ತ್ರದಲ್ಲಿ ಪಚ್ಚೆ ಕರ್ಪೂರವನ್ನು ಹಾಕಿ ಮೂಟೆ ರೀತಿಯಾಗಿ ಕಟ್ಟಿ ಅದಕ್ಕೆ ಧೂಪ ಹಾಕಿ. ಇದರಿಂದ ನಿಮ್ಮ ಪತಿಯ ಸಂಪಾದನೆ ಹೆಚ್ಚಾಗುತ್ತದೆ. ವಿವಾಹವಾದ ಸ್ತ್ರೀಯರು ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಹಣೆಯಲ್ಲಿ ಕುಂಕುಮ ಬೊಟ್ಟನ್ನು ಇಟ್ಟುಕೊಂಡು, ಹೆಣ್ಣು ಮಕ್ಕಳ ಹಣೆಯಲ್ಲಿ ಲಕ್ಷ್ಮೀದೇವಿ ನಿವಸಿಸುತ್ತಾಳೆ. ಹಾಗಾಗಿ ಯಾರು ಯಾವಾಗಲೂ ಹಣೆಯಲ್ಲಿ ಕುಂಕುಮ ಬೊಟ್ಟನ್ನು ಧರಿಸುತ್ತಾರೋ ಇಟ್ಟುಕೊಳ್ಳುತ್ತಾರೋ ಅಂತಹ ಮನೆಯಲ್ಲಿ ಹಣ ಅನ್ನುವುದು ಹೆಚ್ಚಾಗಿ ಬರುತ್ತದೆ. ನಿಮ್ಮ ಪತಿಯ ಸಂಪತ್ತು ಹೆಚ್ಚಾಗುತ್ತದೆ. ಮದುವೆಯಾದ ಹೆಣ್ಣು ಮಕ್ಕಳು ಮಂಗಳಸೂತ್ರಕ್ಕೆ ತಪ್ಪದೆ ಕುಂಕುಮ ಬೊಟ್ಟನ್ನು ಇಟ್ಟುಕೊಳ್ಳಬೇಕು. ಪ್ರತಿ ಶುಕ್ರವಾರ ಮನೆಯಲ್ಲಿ ಪೂಜೆ ಮಾಡಿಕೊಂಡು ಮಂಗಳಸೂತ್ರಕ್ಕೆ ಕುಂಕುಮ ಬೊಟ್ಟು ಇಟ್ಟುಕೊಂಡರೆ ನಿಮ್ಮ ಪತಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತದೆ. ಹೆಣ್ಣು ಮಕ್ಕಳು ಧರಿಸುವ ಮಂಗಳಸೂತ್ರಕ್ಕೆ ಸೇಫ್ಟಿ ಪಿನ್ ಹಾಕಬಾರದು. ಒಂದು ವೇಳೆ ಹಾಕಿಕೊಂಡರೆ ಇದು ನಿಮ್ಮ ಪತಿಗೆ ಒಳಿತನ್ನು ತರುವುದಿಲ್ಲ.
ಲಕ್ಷ್ಮೀ ಸ್ವರೂಪವಾಗಿರುವಂತಹ ಹೆಣ್ಣು ಮಕ್ಕಳು ಹಸಿರು ಬಣ್ಣದ ಬಳೆಗಳನ್ನಾಗಲಿ ಕೆಂಪು ಬಣ್ಣದ ಬಳೆಗಳನ್ನಾಗಲಿ ಧರಿಸಬೇಕು. ಆಗ ಮಾತ್ರವೇ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಹೆಚ್ಚಾಗುತ್ತದೆ. ಆದರೆ ಮಂಗಳವಾರ ಮತ್ತು ಶನಿವಾರದ ದಿನಗಳಲ್ಲಿ ಆಕಸ್ಮಿಕವಾಗಿಯೂ ಕೂಡ ಹೊಸ ಬಳೆಗಳನ್ನು ಖರೀದಿ ಮಾಡಬಾರದು. ಇದರಿಂದ ನಿಮ್ಮ ಪತಿಯ ಸಂಪತ್ತು ಕಡಿಮೆಯಾಗುತ್ತದೆ. ಇನ್ನು ದೀಪಾರಾಧನೆ ಮಾಡುವಾಗ ಐದು ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಿ. ಇದರಿಂದ ತುಂಬ ಒಳ್ಳೆಯದು ಆಗುತ್ತದೆ. ಇನ್ನು ವಿವಾಹವಾದ ಹೆಣ್ಣು ಮಕ್ಕಳು ಸಾಯಂಕಾಲ ಸಮಯದಲ್ಲಿ ಕೂದಲನ್ನು ಅರಿಬಿಟ್ಟುಕೊಂಡು ಓಡಾಡಬಾರದು. ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮೀದೇವಿ ಸಂಚಾರ ಮಾಡುತ್ತಾ ಇರುತ್ತಾಳೆ. ಹಾಗಾಗಿ ಹೆಣ್ಣು ಮಕ್ಕಳು ಕೂದಲನ್ನು ಹರಿಬಿಟ್ಟುಕೊಂಡು ಓಡಾಡಿದರೆ ನಿಮ್ಮ ಮನೆಯೊಳಗೆ ಲಕ್ಷ್ಮೀದೇವಿ ಹೆಜ್ಜೆ ಇಡುವುದಿಲ್ಲ. ಇನ್ನು ದರಿದ್ರ ದೇವತೆ ನಿಮ್ಮ ಮನೆಯೊಳಗೆ ಹೆಜ್ಜೆ ಇಡುತ್ತಾಳೆ. ತುಂಬಾ ಜನರ ಮನೆಯಲ್ಲಿ ದರಿದ್ರ ದೇವತೆ ಬಂದು ಕೂತಿರುತ್ತಾಳೆ. ಇದರಿಂದ ಹಣದ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ, ಕುಟುಂಬದಲ್ಲಿ ಕಲಹಗಳು ಏರ್ಪಡುತ್ತದೆ. ಹಾಗಾಗಿ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಸ್ವಲ್ಪ ಕಲ್ಲು ಉಪ್ಪನ್ನು ಇಟ್ಟುಕೊಳ್ಳಿ. ಮನೆಯಲ್ಲಿರುವ ದರಿದ್ರ ದೇವತೆ ಹೊರಗೆ ಹೋಗಿ ನಿಮ್ಮ ಮನೆಯೊಳಗೆ ಧನಲಕ್ಷ್ಮಿ ಹೆಜ್ಜೆ ಇಡುತ್ತಾಳೆ. ಇನ್ನು ವಿವಾಹವಾದ ಹೆಣ್ಣು ಮಕ್ಕಳು ಸೂರ್ಯೋದಯವಾಗುವುದಕ್ಕಿಂತ ಮುಂಚೆ ನಿದ್ರೆಯಿಂದ ಎದ್ದೇಳಬೇಕು. ಇಲ್ಲವಾದರೆ ಬಡತನ ಬೆನ್ನತ್ತುತ್ತದೆ. ಯಾವ ಸ್ತ್ರೀ ಆದರೆ ಬೆಳಿಗ್ಗೆ ಸಮಯ ನಿದ್ರೆಯಿಂದ ಎದ್ದು ಮನೆಯ ಮುಂದೆ ರಂಗೋಲಿ ಹಾಕುತ್ತಾಳೋ ಅಂತಹ ಮನೆಗಳಲ್ಲಿ ಹಣ ಅನ್ನುವುದು ಕೂಡಿ ಬರುತ್ತದೆ. ಈ ಎಲ್ಲ ನಿಯಮಗಳನ್ನು ಪಾಲಿಸುವುದರಿಂದ ನಿಮ್ಮ ಮನೆಯಲ್ಲಿ ಒಳ್ಳೆಯದು, ಹಾಗೆಯೇ ನಿಮ್ಮ ಪತಿಯ ಸಂಪತ್ತು ಕೂಡ ಹೆಚ್ಚಾಗುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.